ಸರ್, ಈ ಕಡೆ ನೋಡಿ ಸ್ವಲ್ಪ.
ಅಗಲಾರಿ ಅಗಲಾರಿ.
ಭಕ್ತಿಪೂರ್ವಕವಾದ ಗೌರವವನ್ನು ಸಲ್ಲಿಸ್ತಾ ಆಗ್ತದೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ಆರಂಭದಲ್ಲಿ ಶ್ರೀಶೈಲ ಶಿರಗುಪ್ಪಿಯಿಂದ ಸ್ವಾಗತ. ನಂತರ ಮಾತಾಡ್ತಾರೆ, ನಂತರ ಅಲ್ರಿ.
ಒಮ್ಮೆ ಬಿಜಾಪುರಕ್ಕೆ ಒಂದು ಸಮಾರಂಭಕ್ಕೆ ಬಂದಿರ್ತಾರೆ. ಸಮಾರಂಭಕ್ಕೆ ಬಂದು ಎಲ್ಲ ಸಮಾರಂಭ ಚೆನ್ನಾಗಿ ಆಗ್ತದೆ, ಮುಗೀತದೆ. ಸಮಾರಂಭದ ಆಯೋಜಕರು ಏನು ಮಾಡ್ತಾರೆ ಅಂದ್ರೆ, ಬಿ.ಎಂ. ಶ್ರೀಕಂಠಯ್ಯನವರಿಗೆ ನಮ್ಮ ಬಿಜಾಪುರದೊಳಗೆ ಗೋಳಗುಮ್ಮಟವನ್ನು ತೋರಿಸ್ಬೇಕು, ಅದು ಭಾಳ ವಿಶ್ವ ಪ್ರಸಿದ್ಧವಾದದ್ದು ಅಂಥೇಳಿ ಅವರನ್ನು ಗೋಳಗುಮ್ಮಟಕ್ಕೆ ಕರ್ಕೊಂಡು ಹೋಗ್ಬೇಕು ಅಂಥೇಳಿ, ಸರ್ ಗೋಳಗುಮ್ಮಟಕ್ಕೆ ಹೋಗೋಣ ಅಂಥೇಳಿ ಬಿ.ಎಂ. ಶ್ರೀಕಂಠಯ್ಯನವರು ಕೇಳ್ತಾರಂತೆ. ಅವಾಗ ಬಿ.ಎಂ. ಶ್ರೀಕಂಠಯ್ಯನವ್ರು ಹೇಳ್ತಾರಂತ, ಗೋಳಗುಮ್ಮಟ ಬೇಡ ನನಗೆ, ಮೊದಲು ನಾನು ಮಾನವ ಗುಮ್ಮಟವನ್ನು ನೋಡಬೇಕಾಗಿದೆ. ಅದಕ್ಕೆ ಆ ವಚನಗಳ ಗುಮ್ಮಟ, ಮಾನವ ಗುಮ್ಮಟ ಯಾರು ಅಂದ್ರೆ ಫ ಗು ಹಳಕಟ್ಟಿಯವರು. ಗೋಳಗುಮ್ಮಟಕ್ಕಿಂತಲೂ ಹೆಚ್ಚಿನ ಒಂದು ಅವರು ಕೆಲಸವನ್ನು ಮಾಡಿದಾರೆ. ಅವರನ್ನು ಫಸ್ಟ್ ನಾನು ನೋಡ್ತೀನಿ ಅಂಥೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹೀಗೆ ಫ ಗು ಹಳಕಟ್ಟಿಯವ್ರ ಬಗ್ಗೆ ಹೇಳ್ತಾ ಹೋದ್ರೆ ಅವರ ಸಾಧನೆ ಬಹಳಷ್ಟು, ಭಾಳ ಸಾಧನೆ ಮಾಡಿದ್ದಾರೆ. ಎಸ್.ಎಸ್. ಭೂಸ್ನೂರವ್ರು ಹೇಳ್ತಾರೆ ಏನು ಅಂತಂದ್ರೆ, ನೆಲದ ಮರೆಯ ನಿಧಾನದಂತಿದ್ದ ವಚನ ಸಾಹಿತ್ಯ ಫ ಗು ಹಳಕಟ್ಟಿಯವರು ಹುಟ್ಟದೆ ಹೋಗಿದ್ರೆ ನೆಲದ ಮರೆಯಲ್ಲಿಯೇ ಇರ್ತಿತ್ತೇನೋ ಅಂತೇಳಿ. ಅಂದ್ರೆ ಅದು ಗೊತ್ತೇ ಆಗ್ತಾ ಇರಲಿಲ್ಲ. ಈಗ ಹೇಳಿದರು, ಇಷ್ಟೆಲ್ಲ ವಚನಕಾರರು ನಾವೆಲ್ಲ ಓದ್ತೀವಪ್ಪ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಫ ಗು ಹಳಕಟ್ಟಿಯವರು. ಯಾಕಂದ್ರೆ ಇಡೀ ವಿಶ್ವದಲ್ಲಿಯೇ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯ ಕೊಟ್ಟಂಥ ಒಂದು ಮಹತ್ವದ ಒಂದು ಕೊಡುಗೆ. ಯಾಕಂದ್ರೆ ಯಾವ ಸಾಹಿತ್ಯದಲ್ಲಿಯೂ ವಚನ ಸಾಹಿತ್ಯ ಕಂಡು ಬರೋದಿಲ್ಲ. ಯಾಕಂದ್ರೆ ವಚನವನ್ನು ನಾವು ಪದ್ಯದಂತೆ ಹಾಡ್ಬೋದು, ಗದ್ಯದಂತೆ ಓದ್ಬೋದು. ಅಂಥ ಒಂದು ವಿಶಿಷ್ಟವಾದಂಥ ಸಾಹಿತ್ಯ, ಅಂಥ ಸಾಹಿತ್ಯವನ್ನು ಬೆಳಕಿಗೆ ತಂದಂಥವರು ಫ ಗು ಹಳಕಟ್ಟಿಯವರು. ವಚನಗಳ ಒಂದು ಸಂಗ್ರಹವನ್ನು, ಅವರ ಪಟ್ಟಂಥ ಶ್ರಮವನ್ನು ಮೇರು ಸಾಹಿತಿ ಚನ್ವೀರ್ ಕನ್ವಿಯವರು ತಮ್ಮ ಒಂದು ಮಾತುಗಳಲ್ಲಿ ಹೇಳ್ತಾರೆ. ಒಂದು ಮಾತುಗಳನ್ನು ಹೇಳಿದ್ದೆ ಅಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟರು, ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗ್ತದೆ. ಯಾವುದೋ ಅಮೃತ ಗಳಿಗೆ ನಿಮ್ಮ ದೃಷ್ಟಿಗೆ ಬಿತ್ತೋ, ಹೂತಿಟ್ಟ ಹೊನ್ನಗಣಿ ತೋಡಿದಿರಿ.
ಹೂತಿಟ್ಟ ಹೊನ್ನಗಣಿ ತೋಡಿದಿರಿ, ಹಗಲಿರುಳು ಮೈಮರೆತು ಹೊರತೆಗೆದು ಹೇರಿದಿರಿ ಬಂಡಿ ಬಂಡಿ ಚಿನ್ನದ ಅದಿರು. ಹಗಲಿರುಳು ಮೈಮರೆತು ಹೊರತೆಗೆದು ಹೇರಿದಿರಿ ಬಂಡಿ ಬಂಡಿ ಚಿನ್ನದ ಅದಿರು. ತಾಳೆ ಗರಿಯ ಗರಿಯೊಡೆದು ಮರಮರವನೇರಿ ಕುಕಿಲ ಬೆಳಕನೆಚ್ಚರಿಸಿದವು. ನಡೆನುಡಿಯು ಜ್ಯೋತಿರ್ಲಿಂಗ ತನ್ನರಿವೇ ಗುರು ಎಂಬ ವಚನ ಕೊಟ್ಟಿರಿ, ನಿಮಗೋ ಶೂನ್ಯ ಸಂಪಾದನೆ. ರುಮಾಲು ಕಟ್ಟು ಬಿಚ್ಚಲಿಲ್ಲ, ಇಟ್ಟ ಕನ್ನಡಕ ತೆಗೆಯಲಿಲ್ಲ, ಉಟ್ಟ ಉಡಿಗೆ ದೋತರ ಮಡಿಯೋ ಮೆಲುಮಾತಿನ ಧ್ವನಿಯಾಗಿ ಹೇಳ್ತಾರೆ ಅವರು. ನೆಕ್ಸ್ಟು ಚನ್ವೀರ್ ಕಣ್ವಿ ಅವರು.
ಪ್ರಥಮದಲ್ಲಿ ಸಿದ್ದೇಶ್ವರ ಹೈಸ್ಕೂಲನ್ನು ಪ್ರಾರಂಭಿಸ್ತಾ ಇದ್ದಾರೆ. ಸಿದ್ದೇಶ್ವರ ಪ್ರೌಢಶಾಲೆ, ಸಿದ್ದೇಶ್ವರ ಹೈಸ್ಕೂಲನ್ನು ಈಗ SS high school ಅಂತ ಹೇಳ್ತಾ ಇದ್ದಾರೆ. ನಂತರದಲ್ಲಿ ಆ ಬಂಗಾರಮ್ಮ ಸಜ್ಜನ್ ಅಂತ ಹೇಳಿಬಿಟ್ಟು, ಈಗೇನು ನಾವು BLD college ಅಂತ ಹೇಳ್ತೀವಿ, ಅದಕ್ಕೆ ವಿಜಯ ಕಾಲೇಜ್ ಅಂತ ಹೇಳ್ತಾ ಇದ್ದಾರೆ. ಬಂತನಾಳ ಶಿವಯೋಗಿಗಳನ್ನು ಆ ಸಂಸ್ಥೆ ಅಧ್ಯಕ್ಷರನ್ನಾಗಿ ಇವರೇ ಮಾಡ್ತಾ ಇದ್ದಾರೆ. ಅವ್ರು ಬಂದ ನಂತರ ಆ ಎಲ್ಲ ನೂರಾರು ಎಕರೆಯ ಭೂಮಿಯನ್ನು ಬಂಗಾರಮ್ಮನವರು ಅದು ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ ಬಂತನಾಳ ಶಿವಯೋಗಿಗಳ ಮತ್ತು ಪ ಗು ಹಳಕಟ್ಟಿಯವರ ಒಂದು ಮನವಿ ಮೇರೆಗೆ. ನಂತರ ಅಲ್ಲಿ ಅನೇಕ ಕಾಲೇಜುಗಳು, BA, BSc, medical ಅವೆಲ್ಲ ಏನಪ್ಪ ನಂತರದಲ್ಲಿ ಪ್ರಾರಂಭ ಆಗ್ತಾಯಿದ್ವು. ಇವತ್ತು ಏನಪ್ಪ ಅಂತಂದ್ರೆ ಬೃಹದಾಕಾರವಾಗಿ BLD ಸಂಸ್ಥೆ ಬೆಳೆದು ನಿಂತದಂತಂದ್ರೆ ಅದಕ್ಕೆ ಮೂಲ ಪುರುಷರೇ ಏನಪ್ಪ ಅಂತಂದ್ರೆ ಪ ಗು ಹಳಕಟ್ಟಿಯವರು ಮತ್ತು ಬಂತನಾಳ ಸ್ವಾಮಿಗಳು. ಇನ್ನೂ ಅನೇಕ ಸಂಸ್ಥೆಗಳ ಹುಟ್ಟು ಹಾಕ್ತಾ ಇದ್ದಾರೆ. ಮೊದಲು ನೇಕಾರರ ಸಹಕಾರಿ ಸಂಘವನ್ನು, ಹತ್ತಿ ಬೆಳೆಗಾರರ ಸಂಘವನ್ನು ಸ್ಥಾಪಿಸುವಲ್ಲಿ ಇವರ ಪ್ರಯತ್ನ ಬಹಳಷ್ಟು ಏನಪ್ಪ ಅಂದ್ರೆ ಸುದೀರ್ಘವಾದಂಥದ್ದು. ಇನ್ನು 1910ರಲ್ಲಿ ಏನಪ್ಪ ಅಂದ್ರೆ BLDEA ಅಂತ ಆ್ಯಕ್ಚುಲಿ ಅಂದ್ರೆ Bijapur Lingayat Development Educational Association ಅಂತ 1910ರಲ್ಲಿ ಪ್ರಾರಂಭಿಸ್ತಾ ಇದ್ದಾರೆ. ಏಕಪ್ಪ ಅಂತಂದ್ರೆ ಆಗಿನ ದಿನಮಾನಗಳಲ್ಲಿ ಬಿಜಾಪುರ ಶಿಕ್ಷಣದಿಂದ ಭಾಳಷ್ಟು ವಂಚಿತ ಆಗಿತ್ತು. ಶಾಲಾ ಕಾಲೇಜುಗಳೇ ಅಲ್ಲಿ ಇದ್ದಿದ್ದಿಲ್ಲ. ಅದಕ್ಕಿಂತ ಮುಂಚೆ ಬಾಗಲಕೋಟೆಯಲ್ಲಿ ಬಸವೇಶ್ವರ ಒಂದು ಸಂಸ್ಥೆಯಿಂದ ಆಗಲೇ ಶಾಲೆಗಳು ಪ್ರಾರಂಭ ಆಗಿತ್ತು, ಬೆಳಗಾವಿಯಲ್ಲಿತ್ತು. ಹೀಗಾಗಿ ಬಿಜಾಪುರದಲ್ಲಿ ಏನಪ್ಪ ಅಂತಂದ್ರೆ ಬಹಳಷ್ಟು ಬಡ ಮಕ್ಕಳಿಗೆ ಶಿಕ್ಷಣ ನಿಲುಕದಷ್ಟು ಸಮಸ್ಯೆ ಆಗಿತ್ತು. ಆ ಸಮಸ್ಯೆಯನ್ನು ಕಂಡು ಈ ಪ ಗು ಹಳಕಟ್ಟಿಯವರು 1910ರಲ್ಲಿ Bijapur Lingayat Development Educational Association ಅಂತ ಪ್ರಾರಂಭಿಸ್ತಾರೆ. ನಂತರ ಅದು BM Patil ಅವರು ಬಂದು 2000ದಲ್ಲಿ ಬಹುಶಃ ಇರ್ಬೋದು, ಅದನ್ನು BLDE Bijapur Lingayat Liberal Education Association ಅಂತ ಮಾಡ್ಕೋತಾ ಇದ್ದಾರೆ. ಅದು ಯಾಕೆ ಮಾಡ್ಕೊಂಡು?